ಸುಗಂಧಿ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗುವ ಮತ್ತೊಂದು ಅದ್ಭುತವಾದ ಗಿಡಮೂಲಿಕೆ ಸ್ನೇಹಿತರೆ ಇದು.
ಸುಗಂಧಿ.
ಇದರ ಹೆಸರು ಸುಗಂಧಿ ಅಂತ ಸ್ನೇಹಿತರೆ.
ಸುಗಂಧಿ ಬೇರು.
ಇದು ಬಳ್ಳಿ ಇರುತ್ತೆ ಸ್ನೇಹಿತರೆ. ಮೊನ್ನೆ ಹಾಲಿ ಬಳ್ಳಿಯ ಒಂದು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ. ಹಾಲಿ ಬಳ್ಳಿಯ ಇನ್ನೊಂದು ಗುಣಧರ್ಮವೇನೆಂದರೆ, ಹಾಲಿ ಬಳ್ಳಿಯ ರಸ ಮತ್ತು ಉಪ್ಪನ್ನು ಅರೆದುಬಿಟ್ಟು ಕ್ಯಾನ್ಸರ್ ಗಡ್ಡೆಗೆ ಹಚ್ಚಿದ ಸ್ನೇಹಿತರೆ, ಕ್ಯಾನ್ಸರ್ ಗುಣಮುಖವಾಗುತ್ತದೆ. ಇನ್ನು ಈ ಸುಗಂಧಿ ಬಗ್ಗೆ ಹೇಳುವುದಾದರೆ, ಇದೊಂದು ಅದ್ಭುತವಾದ ಗಿಡಮೂಲಿಕೆ ಸ್ನೇಹಿತರೆ. ಇದೊಂದು ಅಂತಿಂತವಾದ ಮೂಲಿಕೆ ಅಲ್ಲ, ಸರ್ವ ರೋಗಗಳನ್ನು ವಾಸಿ ಮಾಡುವ ಶಕ್ತಿ ಇದರಲ್ಲಿದೆ ಸ್ನೇಹಿತರೆ. ಈ ಬೇರಿನ ವಾಸನೆ ಅತ್ಯಂತ ಅದ್ಭುತ ಸ್ನೇಹಿತರೆ. ಈ ನಮ್ಮ ಕಪ್ಪತ್ತಗುಡ್ಡದ ನೆಲದಲ್ಲೇ ಅಂಥ ಶಕ್ತಿ ಇದೆ ಅನಿಸುತ್ತೆ ಸ್ನೇಹಿತರೆ ನನಗೆ. ಯಾರಿಗಾದರೂ ಅರ್ಧ ಅರ್ಧ ತಲೆ ನೋವು ಇರುತ್ತದಲ್ಲ ಸ್ನೇಹಿತರೆ, ಅವ್ರಿಗೆ ಕೇವಲ ಈ ಮೂಲಿಕೆಯ ಬೇರಿನ ವಾಸನೆಯನ್ನು ತೋರಿಸಿದರೆ ಸಾಕು ಸ್ನೇಹಿತರೆ, ತಲೆನೋವು ಹೊರಟೋಗುತ್ತೆ.
ಸುಗಂಧಿ ಬೇರು.
ಅಂಥ ಅದ್ಭುತವಾದ ಮೂಲಿಕೆ ಸ್ನೇಹಿತರೆ ಇದು. ನೋಡಿ, ಇದೇ ನೋಡಿ, ಇದು ಅದರ ಬೇರು ಸ್ನೇಹಿತರೆ. ಅದ್ಭುತವಾದ ವಾಸನೆ ಉಳ್ಳ ಬೇರು ಸ್ನೇಹಿತರೆ ಇದು. ಇದರಿಂದ ಅರ್ಧ ತಲೆನೋವು ಇರುತ್ತಲ್ಲ ಸ್ನೇಹಿತರೆ, ಅವರಿಗೆ ವಾಸಿಯಾಗುತ್ತೆ ಸ್ನೇಹಿತರೆ.
ಈ ಬೇರು ಅತ್ಯಂತ ಶ್ರೇಷ್ಠವಾದ
ಒಂದು ಅದ್ಭುತವಾದ ಬೇರು, ಸರ್ವ ರೋಗಗಳನ್ನು ವಾಸಿ ಮಾಡಬಲ್ಲದು.
ವಿಡಿಯೋ.
ಅತ್ಯಂತ ಶ್ರೇಷ್ಠವಾದ ಗಿಡಮೂಲಿಕೆ ಇದೆ ಸ್ನೇಹಿತರೆ ಇದು. ನೋಡಿ.